ಪೇ ಮೇ ಹೂ.
ಎಷ್ಟು ಸಲೀಸಾಗಿ ಬರುತ್ತೆ ಕಲ್ತಿದ್ರ?
ಇಲ್ಲಪ್ಪ.
ನಿಮ್ಮ ಹೆಸರೇನು?
ಹರೀಶ್.
ಹೇಳಿದ್ರು
ಏ ಗುಡ್ ಮಾರ್ನಿಂಗ್.
ಎಲ್ಲ ಇದು ದೋಬದಿಲ್ಲೆ
ಏನು
ಅಲ್ಲ,
ದೋಬದಿಲ್ಲೆ.
Drobadele.
Actually ಮಂಗಳೂರಿನ ಆರು ಜನ.
ಹೇಮದಿತಿ ಗೊತ್ತಾ?
ಇಲ್ಲ. ಹಾ ಹಾ ಹೇಮಂತ್ ಜಿ.
ಹೇಮದಿತಿ ಅದು ನ್ಯಾಷನಲ್
ಅವರೆಲ್ಲ ಕಾರ್ಸಲ್ಲಿ ಬರ್ತಾರೆ.
ಇಲ್ಲ ಅಲ್ಲ, ಅವರು ಅಲ್ಲಿ ಇನ್ನೊಂದು ಚಲೆಲ್ಲ ಏನೋ
ಫುಡ್ಡು.
ಪಾಸ್ ಚಲೆಲ್ಲ ಪಾಸ್.
ಇನ್ನೊಂದು
ನೀ ಹೇಳು,
ಯಾವ ಯಾವುದು ಟ್ರಾವೆಲ್ಸ್
ಟ್ರಾವೆಲ್ ಫಾರ್ you ಅಂತ, ಟ್ರಾವೆಲ್ ಫಾರ್ ಬ್ಯಾಂಗ್ಳೂರಲ್ಲಿ.
ನಿಂಗೆ ಯಾಕೆ ಕೋಲ್ಬೇಕಿತ್ತ?
ಹಾಂ
ಚೆನ್ನಾಗಿದೆಯಾ?
ಸ್ಟ್ರೆಂತ್ ಕೊಡುತ್ತಲ್ಲ.
ಏಯ್ಟ್ ಡೇಸಾ ನಿಮ್ಮದು?
ಹಾಂ ಏಟ್ ಡೇಸ್. ನಾಳೆ ನಾಳೆ ಬ್ಯಾಕ್ ಟು ಹಿಲ್ಸಾಂಗ್
ಬೋ, ಇಲ್ಲಿ ನೋಡ್ರಿ, ಇದು
ಕೌನ್ಸಿಲಿಂಗ್.
ಫುಲ್ ಸಿಂಗ್.
ಎಷ್ಟು ದೊಡ್ಡದು ಬಂಡೆ.
ಸುಚಕ ಮೂಲ ದೀಪಾರ ನಾವು ತಗೊಂಡಿದ್ದೀವಿ.
ಹಾಂ,
ಹಂಗೇನಿಲ್ಲ, ಅದು ಪ್ರೇ ಮಾಡಿ ಜಸ್ಟ್ ಇಡೋದಂತೆ ಆ ಥರ. ಯೂಶಲಿ ಹೆಂಗಂದ್ರೆ ಇವ್ರದ್ದು ಡೆತ್ ಆಗುತ್ತಲ್ಲ, ಅಲ್ಲಿ ಭಸ್ಮ ಇರುತ್ತಲ್ಲ, ಆ ಭಸ್ಮನ ಅಲ್ಲಿ ಅದರೊಳಗೆ ಕ್ಲೇ ಇರುತ್ತೆ, ಅದು ಕ್ಲೇ ಅದು ಅದ್ರೊಳಗೆ ಹಾಕಿ ಅದನ್ನ ನಾವು ಪ್ರೇ ಮಾಡಿ ಅವ್ರು ಸ್ವರ್ಗಕ್ಕೆ ಹೋಗ್ಲಿ ಅಂತ ಅಲ್ಲಿ ಇಟ್ಬಿಡೋದಂತ ಆಗಿರ್ತಲ್ಲ.
ಹಾಂ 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 ನಿಮ್ಗೆ ಅದು ಗೊತ್ತು? ಹಾಂ ಹಾಂ
ಯಾರಾದ್ರು ಸತ್ತೋದ್ರೆ ಅಲ್ಲೇ ಅದು ನಮ್ಮ ಥರ ಆತ್ಮ ಇರುತ್ತೆ ಆ ಥರ.
ಹಾಂ
ಅಲ್ಲಿ ಇಟ್ಟರೆ ಅವ್ರಿಗೆ ಮೋಕ್ಷ ಸಿಗುತ್ತೆ ಆ ಥರ.
ಯಾವುದು? ನಾ ಹಾಂ ಹಾಂ ನೂರ ಎಂಟು ಫ್ಲಾಗು.
ಅಲ್ಲೆಲ್ಲ ನೀವು ನೋಡಿರ್ತೀರ ರೋಡಲ್ಲೆಲ್ಲ ಈ ಥರ ಹಾಕ್ತಿರ್ತಾರಲ್ಲ ಅದು ಹಂಗೆ.
ಹಾಂ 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 ಫುಡ್ಡು ಅಷ್ಟೇ ನೋಡಿ, ತುಂಬ ಸಾಫ್ಟ್.
ಆ ಜಂಗಲ್ ಕಾಡು
ಹ್ಞೂ ಗೊತ್ತಾ? ಹಾಂ, ನ್ಯಾಚುರಲ್ ವಾಟರ್ ನೋಡಿ.
Holy water.
ಇಲ್ಲಿ ನೋಡಿ, ಹಿಮಾಲಯದ ವಾಟ್ರು ಬರ್ತಾ ಇದೆ, ಹೋಲಿ ವಾಟರ್.
ಹಿಮಾಲಯ.
ಅರೇಕಾ
ಆಹಾ, ಏನು ಚೆನ್ನಾಗಿದೆ,
ಹೌದಾ, ಒಳ್ಳೇದಾ?
ಎಂಥ ಚೆನ್ನಾಗಿದೆ ಗೊತ್ತಾ?
ಕೂಲ್ ಆಪಣದ
ಹಾಂ, ಇನ್ನು ಸ್ವಲ್ಪ ಹತ್ತಕ್ಕಷ್ಟ.
Holy water.
ಇಲ್ಲೊಂದು ಫ್ಲವರು ನೋಡಿ, ಮರಗಳು.
And that dripping from the like the cave.
fridge ದೀಪ ತನಮ
So Lama will say, if you drink this, you'll live long life. Path and steps.
Eight hundred.
eight hundred steps.
path ಇಲ್ಲಿಂದ ಏಯ್ಟ್ ಹಂಡ್ರೆಡ್ ಸ್ಟೆಪ್ಸ್.
ಬರೀ eight hundred. Last climber.
ಇದೇ ಲಾಸ್ಟು ಕಷ್ಟ.
Hey.
ಹಾಂ ಹ್ಞೂ ಯಬ್ಬ,
Last
ಹಾ
ಲಾಸ್ಟ್.
Last climb.
Awesome.
Jai Buddha Maharaj key, Buddha Maharaj key,
Jai Jai
Buddha Maharaj key,
Buddha
Bhagwan Buddha Maharaj key. ನೋಡಿ ಎಷ್ಟು ಎನರ್ಜಿ ಬರುತ್ತೆ, ಎಲ್ಲರೂ ಮುಖದಲ್ಲಿ ನಗು ನೋಡಿ ನೋಡಿ. ಭಗವಾನ್ ಬುದ್ಧ ಮಹಾರಾಜ್ ಕಿ ಜೈ. ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಹನುಮಾನ್,
ಜೈ ಜೈ ಶ್ರೀರಾಮ್, ಜೈ ಜೈ
ಜೈ ಜೈ ಸೀತಾರಾಮ್.
ಎಲ್ರಿಗೂ ಅಷ್ಟೇ, ಭಗವಂತನ ನಾಮಸ್ಮರಣೆ ಮಾಡಿದ್ರೆ ಎಲ್ಲ ಈಸಿ ಅಲ್ಲೇನ್ರಿ? ಅವಳೆ ಖುಷಿ ನೋಡಿ, ಬೇಗ ಬನ್ನಿ ಬೇಗ ಬನ್ನಿ ಅಂತಿದ್ದಾಳೆ. ಭಗವಾನ್ ಬುದ್ಧ ಮಹಾರಾಜ್ ಕಿ ಶ್ರೀರಾಮ್ ಜೈ ರಾಮ್
ಜೈ ಜೈ ಶ್ರೀರಾಮ್.
ಜೈ. ಓಂ ನಮಃ ಶಿವಾಯ. ಇನ್ನೂ ಇದೆಲ್ಲ ಬಂದಿಲ್ಲ.
ಫೈವ್ ಹಂಡ್ರೆಡ್ ಸ್ಟೆಪ್ಸ್ ಇದೆ ಅಂತ.
ಹಾಂ
This is a short cut.
ಹೋಗಿ ಹೋಗಿ, ಈಸಿ ವೇ.
ನಿಧಾನ ಗಾಯತ್ರಿ ಅಕ್ಕ, ಮತ್ತೆ ಇಲ್ಲಿ ಬಂದ್ಕೊಂಡು
ನೀವು ಹೆದ್ರು ಬೇಡ್ರಿ, ನಾನು ಬರ್ತೀನಿ ರೀ.
ಯಾರ ಆಗತ್ತಾ?
ಹ್ಞೂ ಆಗತ್ತೆ. ಇಲ್ಲಿ ನೋಡಿ,
What is that?
ಹೌದಾ? ಸಂಪೋ ಪೇರಿ ಟೆಂಪಲ್ ಅಂತ.
Zangto, Peri, Peri.
ಝಾಂಗ್ಥೋ ಪೇರಿ Temple ಅಲ್ಲಿ ಬಂದು ಇಳಿದ್ವಲ್ಲ ಅಲ್ಲಿ.
ಆರು ಕಾಲೇ ಹೊರಟಿದ್ ನಾವು.
ಹಾಂ,
ಇಲ್ಲ, ಆರು ಐದು ಒಟ್ಟು ಮೂರು ಗಂಟೆ.
ಒಟ್ಟು ಮೂರು ಗಂಟೆ. Please don't drink this water ಅಂತ ಹಾಕಿದ್ದಾರೆ ನೋಡಿ.
ಬ್ರೇಕ್.
With I am removing the break time.
ಓ, ಈಗ ಸಲೀಸ್ ದಾರಿ ನೋಡಿ.
ಇಲ್ಲಾಂದ್ರೆ ಇನ್ನೂ ಜಾಸ್ತಿ ಡೌನ್.
ನಿಜ ಕಣ್ರಿ, ಸಿಟಿ ಎಲ್ಲ ಹೋಗೋಕ್ಕಿಂತ ಇದೇ ಖುಷಿ ಅಲ್ಲ, ಈ ಥರ ವಾತಾವರಣ.
ನಂಗೆ ಬಿಸಿ ಇರ್ಬೇಕು.
ನಂಗೆ ಒಂಚೂರು ಕಾಲು ನೋದಿಲ್ಲ ಕಣ್ರಿ, ನಂಗೆ ಅದೇ ಖುಷಿ. ದೇವ್ರ ಸ್ಟ್ರ ಹಾಂ ಅಲ್ಲ, ದೇವ್ರ ಸ್ಟ್ರೆಂತ್ ಕೊಟ್ಟಿದ್ದಾನಲ್ಲ, ಕಾಲೆಲ್ಲ ಸರಿ ಇಲ್ಲದೆ ಬರೋಕ್ಕಾಗತ್ತಾ?
ನೋಡಿ, ಕಾಲ್ ನೋವೆಲ್ಲ ದೇವ್ರು ಕೊಡ್ತೀವಿ ವಾಯ್ಸ್. ನಮಗೂ ಇಲ್ಲೆಲ್ಲ ಹೋದ್ರೆ ಸಾಕಪ್ಪ, ನೋವು ಬಾಧೆಗಳು
ಇಲ್ಲಿ ನೋಡಿ, ಇಲ್ಲಿಂದ ಕಾಣುತ್ತೆ ಸ್ಟೀಪ್.
ಪರ್ವತ.
ಅಂದರೆ ಡೇಂಜರ್ ಇಲ್ಲ, ನಾವೀಗ ಬೀಳ್ತೀವಿ ಈ ಕಡೆ ಹೋದರೆ.
ನಾನು ಅನ್ಕೊಂಡು
ಹಾಂ, ನಾನು ಅಂದ್ಕೊಂಡಿದ್ದೆ ಸ್ವಲ್ಪ ಸಣ್ಣ ದಾರಿ ಇರುತ್ತೆ, ಕಡೆದು ಏನೋ ಮಾಡ್ತಾರೆ, ಅದೇ ಹೋಮ್ ಸ್ಟೇ ಥರ ಮಾಡ್ತಾರೆ ಅನ್ಕೊಂಡ್ರಿ.
ಇಲ್ಲ, ಯಾರು ಬರ್ತಾರೆ?
ಹಾಂ, ಈ ಹೀಗೆ ಬರ್ತಾರೆ, ಒಂದೇ ಸರಿ ನಡಿಬೇಕಲ್ಲ, ಅರ್ಧ ದಿನ ಉಳ್ಕೊಂಡು
ಏನ್ ಏನ್ ಕಾರ್ಯ ಏನ್ ಬರೋದು ಇಲ್ಲ ಮನೆಗೆ.
ರೆಸ್ಟ್ ತೊಗೊಂಡು ಬರ್ತಾರೇನು. ಈಗ
ಏನು ಅನ್ಕೊಂಡಿದ್ವಿ, ಏನು ಯಾವುದು
I have been here.
ಆರಾಮಾಗಿ ನಡಿಬೋದು.
ಬೆಂಗಳೂರಲ್ಲಿ ನೀನು ಮಾಡಿ ನೋಡಿದ್ರೆ ಏನೂ ಆಗಿಲ್ಲ, you are normal.
ವಿನಯ Vinaya Mostly ಇನ್ನು ಹೀಗೆ ದಾರಿ ಬರ್ದಿದ್ದಾರೆ ನೋಡ್ರಿ ಅವರೆಲ್ಲ ಹೋಗಿ.
ಏನು ಕೆಳಗಡೆ ಹೋಗಿ ಬಂದಾಯ್ತಾ? ಸೊ ಇವರು ಇವರು ನಮ್ಮ ಜೊತೆ ಬಂದಿದ್ದಾರೆ.
ಅವಾಗ ಹೋಗ್ತಿದ್ರಲ್ವ ಅವರು? ಹಾಂ, ನಮ್ಮ ಜೊತೆ ಬಂದಿದ್ರು ಅವರು.
ಹಾ, ಅವರೆಲ್ಲ ಒಬ್ಬರೇ ಅಲ್ಲ, ಫಾಸ್ಟ್ ಹೋಗ್ಬೋದು.
ಅಷ್ಟು ಬೇಗ ಹೋಗಿ ಹಾಂ ಫಾಸ್ಟಾಗಿ ನೋಡಿ ಬಂದಿದ್ದಾರೆ.
ಅವರೊಬ್ಬರೇ ತಿಂಡಿಗೂ ನಿಲ್ಸಿದಾರೋ ಇಲ್ಲ.
ಹಾಂ, ಶತಂ ಪಾತಾಳ, ಆದರೆ ಬೀಳಲ್ಲ, ಯಾಕಂದರೆ ಅಷ್ಟಾಗಲ ಜಾಗ ಇದೆ. ಪ್ಲೀಸ್ ರೆಸ್ಪೆಕ್ಟ್ the. ಇಲ್ಲಿ ಬಂದಿದ್ದೀವಿ ಪಾಯಿಂಟು, ಇದು ರೀಚ್ ಆದ್ವಿ. ಇನ್ನು ಸ್ಟೆಪ್ಸು ಈಸಿ.
ಇಳಿತಾ ಇಳಿತಾ
ನೆಕ್ಸ್ಟು ಸ್ಟೆಪ್ಸ್ ಹೇಳಿದ್ರೆ ಸರಿ. ಜೈ ಶ್ರೀರಾಮ್, ಜೈ ಭಗವಾನ್ ಬುದ್ಧ ಮಹಾರಾಜ್ ಕಿ.
Jai Shri Ram, Jai.
ಇದು ಸ್ಟಿಕ್ಕ ಮತ್ತೆ ನೋಡಿ, ನೆಕ್ಸ್ಟ್ ಇಲ್ಲಿ ಸ್ಟೆಪ್ಸ್, ಇನ್ನು ರೀಚ್ ಆಗ್ಬೋದು ಸ್ಟೆಪ್ಸ್.
ಪಾಪ ನಮ್ಮ ಗಾಯತ್ರಿ ಅಕ್ಕ.
ಸಕ್ಕ ಚೆನ್ನಾಗಿದೆ ಎಲ್ಲ ಕಣ್ರಿ.
ಈ ಥರದ್ದು ನಿಮಗೆ ಎಲ್ಲೂ ಸಿಗಲ್ಲ ಅಂತ ಅವ್ರು ಹೇಳಿದ್ರು.
ಹ್ಞೂ, ನೋಡೋಕ್ಕೇನು ನಾವು ಹತ್ತಿರ ಬಂದ್ವಿ ಅನ್ಸುತ್ತೆ, ಆದರೆ ಇನ್ನು ಐನೂರು ಸ್ಟೆಪ್ಸು ಇಳಿಬೇಕು. ನೋಡಿ, ಅಲ್ಲಿ ಕೆಫೆಟೇರಿಯಾ ಕಾಣುತ್ತೆ ನಮ್ಗೆ. ಅಲ್ಲಿಂದ ಇಲ್ಲಿ ಈ ವ್ಯೂ ಕಾಣ್ತಿತ್ತು.
ಇವು ಈಗಿಂತ ಆಮೇಲೆ ಹತ್ತೋದು ಕಷ್ಟ.
ವಿನಯಂಗೊಂದು ಕೋಲ್ ಸಿಕ್ತಲ್ಲ, ಅದು ಊರಕ್ಕಾಗಲ್ಲ ವಿನಯ.
ಹ್ಞೂ, ಬರಕ್ ಬರಲೇನ?
ಇದ್ದ ಆಗುತ್ತಾ?
ಇಲ್ಲ, ಆಗತ್ತೆ ನೋಡಿ ನೋಡಿ.
ಓ ಪರವಾಗಿಲ್ಲ, ದೇವ್ರು ಕೊಟ್ಟಿದ್ದು ನಿಮಗೆ. ಅಲ್ಲಿ ಇಟ್ಟಿದ್ದ ವಿನಯಂಗೆ. ಎಷ್ಟು ಚೆನ್ನಾಗಿ ತಡೆಗೋಡೆ ಇದೆ,
ಹಂಗೆಲ್ಲ ವ್ಯವಸ್ಥೆ ಮಾಡಿರ್ತಾರೆ.
ಎಷ್ಟು ಚೆನ್ನಾಗಿ ವ್ಯವಸ್ಥೆ ಇದೆ.
ತುಂಬ ಜನ ಬರ್ತಾರೆ ಅಂದಾಗ ಅವರಿಗೂ ಕೇರ್ ಇರ್ಬೇಕಲ್ಲ.
ಹ್ಞೂ, ಈಗ ಹೇಳಿದ್ರೆ ಸರಿ.
ಟ್ರಾವೆಲ್ಸ್ ಇದೆಲ್ಲ ಅವ್ರು ಜನ ಮಾಡಿಟ್ಟಿರ್ತಾರೆ.
ಇದು ಹೆಂಗೆ ಮಾಡಿರ್ಬೋದು ರೀ ಅಲ್ವಾ? ಇದು ತರೋಕೆ ಎಷ್ಟು ಕಷ್ಟ ಅಲ್ಲಿಂದ.
ಎಲ್ಲ ಪ್ರೇಯರ್ ಅಂತಾರೆ.
ಬೇರೆ ಯಾವ್ದಾರು ಅಷ್ಟೇ.
ಎಷ್ಟೋ ವರ್ಷಗಳಿಂದ ಮಾಡಿದ್ದಾನೆ.
ಹ್ಞೂ,
ಭಗವಂತನ ಹತ್ರ ಮಾಡಿದ್ರೆ ಅವನು ಹೆಲ್ಪ್ ಮಾಡ್ತಾನೆ.
ಅಲ್ಲಿ ವ್ಯೂ ಪಾರೋ ಕಾಣುತ್ತೆ ನೋಡಿ.
ಪಾರೋ ವಿಲೇಜ್ ಅದು ಯಾವುದು.
ಹೆಂಗೆ ಕಟ್ಟಿರ್ಬೋದ್ರಿ?
ನಮ್ಮಲ್ಲೆಲ್ಲ ಮಾಡಿದಾರಲ್ಲೇ ಸುಮಾರು.
ಹೌದು,
ಇದೆ ಕಾಲಡಿ ಹಾಕು
ಭೂತಾನಕ್ಕೆ ಬಂದ್ವಿ ಅಂದರೆ ಇಲ್ಲಿ ನಾವೆಲ್ಲಿ, ಭೂತಾನಲ್ಲಿ.
ಎಂತ ಎಂತ ಹ್ಮ್
ಅವ್ರದ್ದು ಎಸ್ಟೇಟ್ ಇದೆ, ಅವ್ರ ಹೋಗೋ ಮನುಷ್ಯನಿಗೆ ಇರ್ಬೋದು.
ವಿನಯ ಅವರು ತೆಗಿತಾರಂತೆ, ಬನ್ನಿ ಬನ್ನಿ.
ಓ ತೆಗಿತಾ ಇದ್ದಾರಾ?
ಪೆಂಜೋ
ಆ ಕಡೆ.
ಅಲ್ಲಿ ಕೂತ್ಕೊಳ್ಳಿ ಪ್ಲೀಸ್.
ಎಲ್ಲರೂ ಹಾಂ,
ಹಾಂ ಹಾಂ ಬನ್ನಿ ವಿನಯ ಕೂತ್ಕೊಳ್ಳಿ.
ನಾನು ಹಿಂಗೆ.
ವಿಡಿಯೋ ಥರ.
Congratulations,
Thank you.
congratulation.
Tashi Dele, you have completed the hike.
Hmm
Now few more steps till the temple, the final destination.
ಅಂದ್ರೆ
Tigers nest.
Next next
ಭಗವಂತ ಎಷ್ಟು ಮೇಲೆ ಹೋಗಿ ಕೂತಿದ್ದಾನೆ, ಅವನನ್ನು ಎಷ್ಟು ನೋಡಿದರೂ ಸಾಲದು.
ಒಂದಿದೆ.
ಅಂದರೆ ಕೆಳಗಡೆ ನೋಡಬಾರ್ದು, ಭಯ ಆಗುತ್ತೆ.
ಇಲ್ಲ, ಇದು ಅಭ್ಯಾಸ ಇದ್ರೆ ಏನಾಗೋದು.
ಅಂದರೆ ತಡೆಗೋಡೆ ಇದೆ, ಹೆದರಿಕೆ ಆಗಲ್ಲ. ನೋಡಿ ಹೀಗೆ ಸ್ಟೀಪು, ಅಂದರೆ ಭಯ ಇರೋರು ಆ ಕಡೆ ಈ ಕಡೆ ನೋಡಬಾರ್ದು. ಬರೀ ಅದಕ್ಕೆ ನಾನು ಬರೀ ಮೆಟ್ಲು ನೋಡ್ತಾ ಹೋಗೋದು. ಈಗ ಹೀಗೆ ಮೆಟ್ಲು ಅಂದರೆ ಕೆಲವು ಕಡೆ ಸ್ವಲ್ಪ ಅಗಲ ಇದೆ, ಕೆಲವು ಕಡೆ ಸಣ್ಣ ಇದೆ. ಅಲ್ಲಿ ರೆಸ್ಟ್ ತಗೊಳಕ್ಕೆ. ಓಂ ಸಾಹೇಶ್ವರಾಯ ವಿದ್ಮಹೇ ಸತ್ಯದೇವಾಯ ಧೀಮಹಿ ತನ್ನ ಸರ್ವ ಪ್ರಚೋದಯಾತ್. ದೇವ್ರನ್ನ ನೆನೆಸಿದ್ರೆ ಭಯ ಆಗಲ್ಲ. ಬಂದೆ ಬಂದೆ ನೋಡಿ ಪದ್ಮಾಂಟಿ ಮುಂದೆ ಹೋಗ್ತಾರೆ, ಮತ್ತೆ ನನ್ನ ಕಾಯ್ತಾರೆ. ಎಷ್ಟು ಸ್ಟೀಪ್ ಇದೆ ಅಂತ. ಸರ್ವಜಿಷ್ಣವೇ ಯಸ್ಯ ಸ್ಮರಣ ಮಾತ್ರೇಣ ಜನ್ಮ ಸಂಸಾರ ಬಂಧನಾತ್ ಮುಕ್ತತೆ ನಮಸ್ತಸ್ಮೈ. ಇಷ್ಟದಶಾಂತನುಹಂ ಪುನರೀತಾಭ್ಯ ಬಾಹ್ಯ ಬಾಹ್ಯ ಕಂಪರ.
ಹೇಗೆ ಧುಮುಕುತ್ತಾ ಇದ್ದಾಳೆ ನೋಡಿ. ಇಲ್ಲೂ ಟೆಂಪಲ್ ಇದೆ, ಸ್ಟೆಪ್ಸ್ ಹತ್ಕೊಂಡು ಹೋಗ್ಬೋದು. ಅದು ನಾವು ಹೋಗೋ ದಾರಿ ಇಲ್ಲಿ.
ಬೇಗನೆ ಬಂದ್ವಲ್ಲ ಹರಿ?
ಹಾ, ಎಸ್, ಹಾ, ಡಿಲೀಟ್ ಆ್ಯಪ್ the data.
ಹಾ, ಹೌದಾ? ನೀವು ಬೇಗ
ಅದು ಹಂಗೆ Google Photos will permanently delete ಆಗುತ್ತೆ. ಬೇಡ, ಗೂಗಲ್ ಫೋಟೋ ಬೇಡ ಬೇಡ ಬೇಡ, ಹಂಗೆ ಮಾಡಬೇಡಿ, ಹಂಗೆ ಮಾಡಬೇಡಿ.
ನಾನು ತುಂಬಾ ಟೈಮ್ ಪಾಸ್.
ಅಲ್ಲಿ ಹೋಗಿ, ಅಲ್ಲಿ ಹೋಗಿ, ಅಲ್ಲಿ ಹೋಗಿ.
ಹೆಂಡತಿ ಜೊತೆನೇ ಬಂದಿದ್ದಾರೆ ಅಲ್ಲ, ತುಂಬಾ ಕೇರು.
ಹೌದು, ತುಂಬಾ ಕೇರಿಂಗ್. ನಿಮ್ಮನ್ನು ನಾನು ನೋಡಿದ್ದೇನೆ.
ನಾನು ಸಾಗರ, ನೀವು
ಸಾಗರ.
ಎಸ್.
ನಮ್ಮ ಮಂಗಳೂರು.
ಹೌದಾ? ಎಲ್ಲಿ ನೋಡಿದಿರಿ? ಅವರಿಗೊಂದು ಅಪ್ರಿಶಿಯೇಟ್ ಮಾಡ್ರಿ ಮರ್ರ. ಆದರ್ಶ, ಆದರ್ಶಪತಿ.
ಹೀಗೆ ಇರಿ.
ಆ ಅದೇ ಈಗ ನೋಡಿ ಈ ಸ್ಟೆಪ್
ಗಾಯತ್ರಿ is there.
ನೋಡಿ, ಫಾರಿನರ್ಸ್ ಹೇಳ್ತಾರೆ, ಇಷ್ಟು ಕಷ್ಟಪಟ್ಟು ಬಂದ್ವಲ್ಲ, ನಮ್ಮ ಜೀವನ ಸಾರ್ಥಕ ಆಯ್ತು ಅಂತ. ಅದೇನು ಸುಮ್ಮನೆನಾ ಅಲ್ವಾ? ಮನ್ಸು ಮಾಡಿದ ತಕ್ಷಣ ಎಲ್ಲ ಆಗುತ್ತಾ? ಹಾಂ, ಬಂದೆ ಬಂದೆ. ಇದು ಪ್ರವೇಶ ದ್ವಾರ. ಇನ್ನೂ ಉಂಟು ಭಗವಂತ ಮುಟ್ಟ, ಭಗವಂತನ ಮುಟ್ಟಕ್ಕೆ. ಇನ್ನೂ ಕೆಲವು ಸ್ಟೆಪ್ಸ್ ಇದೆ ಮೊನಸ್ಟ್ರಿ ಒಳಗೋಗಕ್ಕೆ. ಮುಂದಿನ ವಿಡಿಯೋದಲ್ಲಿ ನೋಡೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.